Team India ಮೇಲೆ ಹೊರೆಯಾಗುತ್ತಿದ್ದಾನೆ ಈ ಆಟಗಾರ. ಗೆಲುವಿನ ನಂತರವೂ ಕೋಪದಲ್ಲಿ ಕೋಚ್ ಮತ್ತು ನಾಯಕ. ಇದ್ದಕ್ಕಿದ್ದಂತೆ ಮಾಡಿದರು ದೊಡ್ಡ ಘೋಷಣೆ, ಅಳಲು ಆರಂಭಿಸಿದ ಯುವ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಂ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5 ಟೆಸ್ಟ್ ಪಂದ್ಯಗಳ ಸರಣಿಯ 4ನೇ ಟೆಸ್ಟ್ ಪಂದ್ಯವನ್ನು ರಾಂಚಿಯಲ್ಲಿ ಆಡಲಾಯಿತು ಮತ್ತು ಈ ಪಂದ್ಯವನ್ನು ಭಾರತ ತಂಡ ಗೆದ್ದುಕೊಂಡಿತು. ಹೌದು ಸ್ನೇಹಿತರೆ, ಈ ಪಂದ್ಯದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡ 353 ರನ್ ಬಾರಿಸಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಬಂದ Team India ಮೊದಲ ಇನ್ನಿಂಗ್ಸ್ ನಲ್ಲಿ 307 ರನ್ ಬಾರಿಸಿತು. ಹಾಗೂ ಈ ಇನ್ನಿಂಗ್ಸ್ ನಲ್ಲಿ ಕೇವಲ ಧ್ರುವ್ ಜುರೇಲ್ ಅವರನ್ನು ಬಿಟ್ಟರೆ ಟೀಂ ಇಂಡಿಯಾದ ಯಾವುದೇ ಆಟಗಾರ ದೊಡ್ಡ ಇನ್ನಿಂಗ್ಸ್ ಅನ್ನು ಆಡಲಿಲ್ಲ. ಆದರೆ ಸ್ನೇಹಿತರೆ, ಟೀಂ ಇಂಡಿಯಾದ ಒಬ್ಬ ಆಟಗಾರ ಮಾತ್ರ 2 ಇನ್ನಿಂಗ್ಸ್ ನಲ್ಲಿಯೂ ಕೂಡ ಫ್ಲಾಪ್ ಆದ. ಆ ಆಟಗಾರ Rajat Patidar. ಅವರು ಈ ಪಂದ್ಯದ ಮೊದಲ ಇನ್ನಿಂಗ್ಸ್ ನಲ್ಲಿ ಕೇವಲ 70 ರನ್ ಬಾರಿಸಿದರು ಮತ್ತು ಎರಡನೇ ಇನ್ನಿಂಗ್ಸ್ ನಲ್ಲಿ ಟೀಂ ಇಂಡಿಯಾಗೆ ಅವರ ಅವಶ್ಯಕತೆ ಹೆಚ್ಚು ಇದ್ದಾಗ ಅವರು 0 ರನ್ಗೆ ಔಟ್ ಆದರು. ಇದಕ್ಕೂ ಮುನ್ನ ಕೂಡ Rajat Patidar ಅವರು ಕಳೆದ ಪಂದ್ಯದಲ್ಲಿ 0 ರನ್ಗೆ ಔಟ್ ಆಗಿದ್ದರು. ಹಾಗೂ 2 ಪಂದ್ಯಗಳಲ್ಲಿ ಸತತವಾಗಿ 0 ರನ್ಗೆ ಔಟ್ ಆದ ನಂತರ Rajat Patidar ಅವರ ಮೇಲೆ ಪ್ರಶ್ನೆಗಳು ಉಂಟಾಯಿತು. ಹಾಗೂ ಈ ಪಂದ್ಯವನ್ನು ಭಾರತ ತಂಡ ಗೆದ್ದುಕೊಂಡರೂ ಕೂಡ ಟೀಂ ಇಂಡಿಯಾದ ಕೋಚ್ ಮತ್ತು ನಾಯಕನ ಮನಸ್ಸಿನಲ್ಲಿ Rajat Patidar ಅವರ ಬಗ್ಗೆ ಏನು ಮಾಡಬೇಕೆಂಬ ದೊಡ್ಡ ಪ್ರಶ್ನೆ ಇತ್ತು. ಸತತವಾಗಿ ಫ್ಲಾಪ್ ಆಗುತ್ತಿರುವ Rajat Patidar ಅವರು ಟೀಂ ಇಂಡಿಯಾದಿಂದ ಹೊರಗಾಗಬಹುದು. ಏಕೆಂದರೆ ಪಂದ್ಯ ಮುಗಿದ ನಂತರ Rahul Dravid ಹಾಗೂ Rohit Sharma ಅವರಿಗೆ ಪ್ರಶ್ನೆ ಮಾಡಿದಾಗ ಅವರು ವಿಭಿನ್ನವಾಗಿ ಉತ್ತರಿಸಿದರು. ಹೌದು ಸ್ನೇಹಿತರೆ, Rohit Sharma ಅವರು ಮಾತನಾಡುವ ಮೂಲಕ ನಾವು Rajat Patidar ಅವರಿಗೆ ಸಾಕಷ್ಟು ಅವಕಾಶಗಳನ್ನು ನೀಡಿದೆವು, ಆದರೆ ಅವರು 4ನೇ ಸ್ಥಾನದಲ್ಲಿ ಅಷ್ಟು ಉತ್ತಮವಾದ ಪ್ರದರ್ಶನವನ್ನು ನೀಡಲಿಲ್ಲ ಮತ್ತು ಅವರು ಬ್ಯಾಟಿಂಗ್ ನ ಮುಖಾಂತರ ನಮಗೆ ಬಹಳ ನಿರಾಶೆ ಮಾಡಿದರು. ನಾವು ಹಲವು ಆಟಗಾರರನ್ನು ಡ್ರಾಪ್ ಮಾಡಿ ಅವರಿಗೆ ತಂಡದಲ್ಲಿ ಆಡಲು ಅವಕಾಶ ನೀಡಿದ್ದು, ಆದರೆ ಅವರು ನಮ್ಮ ನಿರೀಕ್ಷೆ ತಕ್ಕಂತೆ ಆಡಲಿಲ್ಲ ಮತ್ತು ಈ ಪಂದ್ಯದಲ್ಲಿಯೂ ಕೂಡ ತಂಡಕ್ಕೆ ಅವರ ಅವಶ್ಯಕತೆ ಇದ್ದಾಗ ಅವರು ಟೀಂ ಇಂಡಿಯಾದ ಕೈಬಿಟ್ಟರು. ಈ ಕಾರಣಕ್ಕಾಗಿ ಟೀಂ ಇಂಡಿಯಾದಲ್ಲಿ ಹೆಚ್ಚಿನ ಕಾಂಪಿಟೇಷನ್ ಇರುವುದರಿಂದ ನಿಮ್ಮ ಆಟದ ಬಗ್ಗೆ ವಿಶೇಷ ಗಮನ ಹರಿಸಬೇಕು ಹಾಗೂ ಒಂದು ವೇಳೆ ಪೈಪೋಟಿಗೆ ತಕ್ಕಂತೆ ಆಡದಿದ್ದರೆ ಟೀಂ ಇಂಡಿಯಾದಲ್ಲಿ ಹೆಚ್ಚು ದಿನ ಉಳಿಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ಹಾಗೂ Rahul Dravid ಅವರು ಮಾತನಾಡುವ ಮೂಲಕ Rajat Patidar ಅವರು ತಮ್ಮ ಆಟದತ್ತ ಗಮನ ಹರಿಸಬೇಕು ಹಾಗೂ ಪಂದ್ಯದ ವೇಳೆ ಪ್ರೆಷರ್ಗೆ ಒಳಗಾಗುವ ಬದಲು ಬ್ಯಾಟಿಂಗ್ ನ ಮೇಲೆ ಫೋಕಸ್ ಮಾಡಿ ಆಡಬೇಕು. ಆದರೆ Rajat Patidar ಅವರು ಕಳೆದ 2 ಪಂದ್ಯಗಳ 4 ಇನ್ನಿಂಗ್ಸ್ ನಲ್ಲಿಯೂ ಕೂಡ ಕಳಪೆಯಾದ ಆಟವನ್ನು ಆಡುವ ಮೂಲಕ ನಮ್ಮನ್ನು ಬಹಳ ನಿರಾಶೆ ಮಾಡಿದರು. ಹೌದು ಸ್ನೇಹಿತರೆ, Rajat Patidar ಅವರ ಬಗ್ಗೆ ಮಾತನಾಡಿದರೆ ಅವರು ಇಂಗ್ಲೆಂಡ್ ವಿರುದ್ಧ 3 ಟೆಸ್ಟ್ ಪಂದ್ಯಗಳನ್ನು ಆಡಿ 6 ಇನ್ನಿಂಗ್ಸ್ ನಲ್ಲಿ ಕೇವಲ 10ರ ಆವರೇಜ್ ಹಾಗೂ 38ರ ಸ್ಟ್ರೈಕ್ ರೇಟ್ ನೊಂದಿಗೆ ಕೇವಲ 63 ರನ್ ಬಾರಿಸಿದ್ದಾರೆ. ಇದು ತೋರಿಸುತ್ತದೆ Rajat Patidar ಅವರು ಸಂಪೂರ್ಣವಾಗಿ ಫ್ಲಾಪ್ ಆಗಿದ್ದಾರೆ ಎಂದು. Rajat Patidar ಅವರಿಗೆ ನಂಬಿಕೆಯ ಕಾರಣ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಸಿಕ್ಕಿತ್ತು.
ಆದರೆ ಸ್ನೇಹಿತರೆ, ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ ಇನ್ನೂ ಕೂಡ ವಾಷಿಂಗ್ಟನ್ ಸುಂದರ್ ಹಾಗೂ ದೇವದತ್ ಪಡಿಕ್ಕಲ್ ನಂತಹ ಅದ್ಭುತವಾದ ಆಟಗಾರರು ಬೆಂಚ್ ಮೇಲೆ ಕುಳಿತಿದ್ದಾರೆ. ಆದ್ದರಿಂದ ಮುಂದಿನ ಬರುವ ಪಂದ್ಯಗಳಲ್ಲಿ Rajat Patidar ಅವರಿಗೆ ವಿಶ್ರಾಂತಿ ನೀಡಿ ಇವರಿಗೆ ಅವಕಾಶ ಕೊಡಬಹುದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.